ಜೈ ಶ್ರೀನಿವಾಸ ಎಲ್ಲರಿಗೂ. ಇವತ್ತು ಹೋಮ್ ಮೇಡ್ ಶ್ರೀಖಂಡನ ಹೇಗೆ ಮಾಡೋದು ಅಂತ ಹೇಳ್ತೀನಿ. ಮಕ್ಕಳಿಗೆಲ್ಲ ಫ್ಲೇವರ್ಫುಲ್ ಇರುವಂಥ ಯೋಗರ್ಟ್ಗಳನ್ನ ತರಬೇಡಿ. ಈ ಥರ ಒಂದು ಕಾಟನ್ ಬಟ್ಟೆನಲ್ಲಿ ನಾನು ಒಂದು ಅರ್ಧ ಲೀಟರ್ ಮೊಸರು, ಈ ಥರ ತೆಳುವಾದ ಕಾಟನ್ ಬಟ್ಟೆನಲ್ಲಿ ಅರ್ಧ ಲೀಟರ್ ಮೊಸರನ್ನ ನಾನೇನು ಮಾಡಿದ್ದೆ, ಕಟ್ಟಿ ನೀರು ಇಳಿಯೋಕ್ಕೆ ಬಿಟ್ಟಿದ್ದೆ. ಅದನ್ನು ನಾನು ವಿಡಿಯೋ ಮಾಡಲಿಲ್ಲ, ಸಾರಿ. ಬೇಕಂದರೆ ನಾನು ಇನ್ನೊಂದು ಸತಿ ಮಾಡುವಾಗ ವಿಡಿಯೋನ ಹಾಕ್ತೇನೆ. ಆ ಥರ ಇಳಿದ್ಬಿಟ್ಟಂಥ ಒಂದು ನೀರಿನ ಅಂಶ ಎಲ್ಲ ಹೋದ್ಮೇಲೆ ಮೊಸರು ಇವಾಗ ಈ ಹಂತಕ್ಕೆ ಆಗುತ್ತೆ. ಇವಾಗ ಇದನ್ನು ಶ್ರೀಖಂಡ ಹೇಗೆ ಮಾಡೋಣ ಅಂತ ನೋಡೋಣ. ನಾನು ಮಾಡ್ತಾ ಇರೋದು ಸ್ನೇಹಿತರೆ ಒರಿಜಿನಲ್ ಶ್ರೀಖಂಡ. ನಿಜವಾಗ್ಲೂ ಶ್ರೀಖಂಡದ ಒರಿಜಿನಲ್ ರೆಸಿಪಿ ಏನಿರುತ್ತೆ ಅದನ್ನ ನಾನು ಮಾಡ್ತಾ ಇದ್ದೀನಿ. ಇದು ಮಹಾರಾಷ್ಟ್ರದಲ್ಲಿ ಹಾಗೆ ಉತ್ತರ ಕರ್ನಾಟಕದಲ್ಲಿ ಫೇಮಸ್ಸು. ಪೂರಿಗೆ ಚಪಾತಿಗೆ ತಿಂತಾರೆ, ಇವನ್ ದೋಸೆಗೆ ಕೂಡ ಸಿಹಿ ಇಷ್ಟಪಡೋರು ತಿಂತಾರೆ. ನಾನು ಈಗ ಏಲಕ್ಕಿನ ಕುಟ್ತಾ ಇದ್ದೀನಿ. ಏಲಕ್ಕಿ ಕುಟ್ಟಿ ಪೌಡ್ರ್ ಮಾಡಿ ಹಾಕೋಕ್ಕೆ. ಸ್ನೇಹಿತರೆ, ಇವಾಗ ನಾವು ಇದಕ್ಕೆ ಒಂದು ಕಪ್ ಸಕ್ಕರೆ ಪುಡಿನ ಹಾಕೋಣ. ಸಕ್ಕರೆ ಪುಡಿ ಒಂದು ಕಪ್ ಹಾಕ್ಕೊಂಡು ಇದನ್ನು ಚೆನ್ನಾಗಿ ನಾವು ಮಿಕ್ಸ್ ಮಾಡಿ ನಾದಬೇಕು. ನಾವು ಎಷ್ಟು ಚೆನ್ನಾಗಿ ನಾದ್ತೀವಿ ಅಷ್ಟು ಚೆನ್ನಾಗಿ ಶ್ರೀಖಂಡ ಬರ್ತದೆ. ಆಮೇಲೆ ಇದಕ್ಕೊಂದು ಸೀಕ್ರೆಟ್ ಇಂಗ್ರೀಡಿಯೆಂಟ್ಸ್ ಹಾಕ್ತೀನಿ, ಅದರಿಂದ ಒರಿಜಿನಲ್ ಶ್ರೀಖಂಡದ ರೆಸಿಪಿ ಬರ್ತದೆ. ನಿಮ್ಮ ಮಕ್ಕಳಿಗೆ ನೀವು ಈ ಇದರಲ್ಲಿ ಶಾಪಿಂಗ್ ಬಜಾರಿಗೆಲ್ಲ ಹೋದಾಗ ಮಕ್ಕಳು yogurt, orange yogurt, mango yogurt, ನನ್ನ ಮಗಳಂತೂ ನೋಡಿದರೆ ಬಿಡಂಗಿಲ್ಲ, ಅವೆಲ್ಲ ತಿನ್ನಬೇಕು ಅಂತ ಕೇಳ್ತಾರೆ ಮಕ್ಕಳು. ಆದ್ರೆ ಅವೆಲ್ಲ ಕೊಡಿಸ್ಬೇಡ್ರಿ, ಅದರೊಳಗೆಲ್ಲ ಭಾಳ ಕೆಮಿಕಲ್ ಇರ್ತದೆ, ಕಲರ್ ಇರ್ತದೆ. ಅದರಿಂದ ನಮಗೆ ಕ್ಯಾನ್ಸರು, ಹಾರ್ಟ್ ಅಟ್ಯಾಕು ಮತ್ತು ತಿಳಿಲಾರ್ದಂಥ ರೋಗಗಳೆಲ್ಲ ಬರುವಂಥ ಸಾಧ್ಯತೆ ಇರ್ತವೆ. ಆದ್ದರಿಂದ ಮನೆಯಲ್ಲೇ ಶುಚಿಯಾಗಿ ರುಚಿಯಾಗಿ ಮಾಡ್ಕೊಂಡು ತಿನ್ನಿರಿ. ಮಕ್ಕಳಿಗೆ ಫ್ರೂಟಿಂದು ಬೇಕಂತಂದರೆ ನಾನು ಅದನ್ನು ನಿಮಗೆ ನೆಕ್ಸ್ಟ್ ರೆಸಿಪಿನಲ್ಲಿ ಫ್ರೂಟ್ ಶ್ರೀಖಂಡ ಅಥವಾ ಫ್ರೂಟ್ ಯೋಗಟ್ ಹೇಗೆ ಮಾಡೋದಂತ ನಾನು ಹೇಳ್ಕೊಡ್ತೀನಿ. ಈಗ ಇದನ್ನು ನಾವು ಚಂದವಾಗಿ ಮಿಕ್ಸ್ ಮಾಡಬೇಕು, ಫ್ಲಫಿಯಾಗಿ ಇದು ಬರಬೇಕು. ಒಂದು ರೌಂಡಾಗಿ ನಾನು ಫ್ಲಫಿಯಾಗಿ ಮಾಡಿದೆ. ನಾನು ಸ್ವಲ್ಪ ನೋಡಿದೆ ಹೇಗಿದೆ ಸಿಹಿ ಅಂತ, ಇನ್ನೊಂದು ಸ್ವಲ್ಪ ಸಿಹಿ ಬೇಕು ಅಂತ ಅನ್ನಿಸ್ತು. ಹಾಗಾಗಿ ನಾನು ಮತ್ತೆ ಕುಟ್ಟಿದಂಥ ಒಂದು ಕಪ್ ಸಕ್ಕರೆನ ಇಲ್ಲಿ ಮತ್ತೆ ಹಾಕಿದ್ರೆ ನೋಡಿ ನಾನು ಹೇಗೆ ಹೇಗೆ ಹಿಟ್ಟನ್ನು ನಾದ್ತೀನಿ ಹಾಗೆ ಹಾಗೆ ಹಿಟ್ಟು ಅಂದರೆ ಈ ಮೊಸರಿನ ಒಂದು ಅಂಶ ಏನಿರುತ್ತಲ್ಲ ನೋಡಿ, ಈ ಹಂತದಲ್ಲಿ ಈ ರೀತಿಯಾಗಿ ಶ್ರೀಖಂಡ ಈ ಥರ ಫ್ಲಫಿಯಾಗಿ ಬರಬೇಕು. ಈ ಹಂತದಲ್ಲಿ ನಾವು ಒಂದು ಸೀಕ್ರೆಟ್ ಇಂಗ್ರೀಡಿಯೆಂಟ್ನ ಹಾಕೋಣ. ಅದು ಶ್ರೀಖಂಡಕ್ಕೆ ವಿಶೇಷವಾದ ಒಂದು ರುಚಿನ ಕೊಡುತ್ತೆ. ಏನಪ್ಪ ಅಂದರೆ ಒಂದು ಅರ್ಧ ಹೋಳು ನಿಂಬೆಹಣ್ಣಿನ ರಸ. ಈ ನಿಂಬೆಹಣ್ಣಿನ ರಸ ಹಾಕೋದ್ರಿಂದ ಶ್ರೀಖಂಡಕ್ಕೆ ತುಂಬಾ ಒಂದು ವಿಶೇಷವಾದ ರುಚಿ ಮತ್ತು ಒರಿಜಿನಲ್ ಶ್ರೀಖಂಡ ಆಗೋದು ಈ ನಿಂಬೆಹಣ್ಣಿನ ರಸ ಹಾಕಿದ ಮೇಲೇ.
ಸ್ನೇಹಿತರೆ, ನಿಂಬೆಹಣ್ಣು ಹಾಕಿದ ಮೇಲೆ ನಾನು ಮತ್ತೆ ಚೆನ್ನಾಗಿ ಇದನ್ನು ಈ ಥರ ಚೆನ್ನಾಗಿ ಫ್ಲಫ್ ಆಗಿ ಬರೋ ಹಾಗೆ ಮಿಕ್ಸ್ ಮಾಡಿದೆ. ಈಗ ಇದಕ್ಕೆ ನಾವು ಡ್ರೈ ಫ್ರೂಟ್ಸ್ ಹಾಕೋಣ. ನಾನಿಲ್ಲಿ ಸ್ವಲ್ಪ ಒಣ ದ್ರಾಕ್ಷಿ ಹಾಕ್ತಾಯಿದ್ದೀನಿ. ಆಮೇಲೆ ಒಣ ದ್ರಾಕ್ಷಿ ಹಾಕಿದ ಮೇಲೆ ಸ್ಲೈಸ್ ಆಗಿ ಕಟ್ ಮಾಡಿದಂಥ ಬಾದಾಮನ್ನ ಹಾಕ್ತಾಯಿದ್ದೀನಿ. ಬೇಕಿದ್ದರೆ ನೀವು ಗೋಡಂಬಿನೂ ಕೂಡ ಸ್ಲೈಸಾಗಿ ಕಟ್ ಮಾಡಿ ಹಾಕೋಬೋದು. ನಿಮ್ಮ ಇಷ್ಟದ ಡ್ರೈ ಫ್ರೂಟ್ಸು ನೀವು ಹಾಕೋಬೋದು. ಬಟ್ ವಾಲ್ನಟ್ ಹಾಕಬೇಡಿ, ಹಾಗೆ ಡ್ರೈ ಖರ್ಜೂರ ಅದೆಲ್ಲ ಹಾಕಬೇಡಿ, ಅದು ಸೂಟ್ ಆಗೋಲ್ಲ. ಈ ಒಂದು ಡೆಸರ್ಟಿಗೆ ಸೂಟ್ ಆಗುವಂಥದ್ದು ಒಣ ದ್ರಾಕ್ಷಿ ಮತ್ತು ಹೆಚ್ಚಾಗಿ ಬಾದಾಮು ಅಷ್ಟೇ. ಹಾಗೆ ಪಿಸ್ತಾನ ಹಾಕೋಬೋದು ನೀವು. ನಾನಿವಾಗ ಬಾದಾಮಿ ಮತ್ತು ಒಣ ದ್ರಾಕ್ಷಿನ ಹಾಕಿದ್ದೀನಿ. ಇವಾಗ ಇದು ರೆಡಿಯಾಗಿದೆ. ನಾವು ಇದನ್ನು ಶಿಫ್ಟ್ ಮಾಡಿ ಒಂದು ಬೌಲಲ್ಲಿ ಹಾಕಿ ಫ್ರಿಜ್ಜಲ್ಲಿ ಇಡ. ನೋಡಿ ಸ್ನೇಹಿತರೆ, ಫ್ರಿಜ್ಜಲ್ಲಿ ಇಟ್ಟು ಟೂ ಅವರ್ ಆಯಿತು. ನೋಡಿ ಎಷ್ಟು ಗಟ್ಟಿಯಾಗಿದೆ. ಇದನ್ನು ನಾವು ಬ್ರೆಡ್ಡಿಗೆ ಸ್ಪ್ರೆಡ್ ಮಾಡಿಕೊಂಡು ಚಪಾತಿ, ಪೂರಿ, ಇವನ್ ದೋಸೆಗೂ ಕೂಡ ಸ್ಪ್ರೆಡ್ ಮಾಡ್ಕೊಂಡು ತಿನ್ಬೋದು. ಈ ಶ್ರೀಖಂಡ ಹೋಮ್ ಮೇಡಾಗಿರುತ್ತೆ. ಮನೆಯಲ್ಲೇ ಮಾಡಿ ಮನೆಯಲ್ಲೇ ತಿಂದು ಎಲ್ಲರೂ ಆರೋಗ್ಯವಾಗಿ ಸುರಕ್ಷಿತವಾಗಿರಿ. ದೇವರು ಎಲ್ಲರಿಗೂ ಒಳ್ಳೇದು ಮಾಡಿ. ಲಕ್ಷ್ಮೀನಾರಾಯಣ, ಹರೇ ಶ್ರೀನಿವಾಸ, ಗುರು ರಾಘವೇಂದ್ರ.